ಬೆಂದುಲಿ ಕನ್ನಡ ನಾಡಿನ ಓ ಕಂದ.
ನಮಸ್ಕಾರ, ನಮಸ್ತೆ, ಸಲಾಮ್ ಅಲೈಕುಮ್, ಸತ್ ಶ್ರೀ ಅಕಾಲ್, ಜೀಸಸ್ ಸಾಯಿ. ನಾನು I G Kannur ಅಂತ, I G Kannur vlog ನಿಂದ ಬಿಜಾಪುರದಿಂದ ಇಲ್ಲಿ ಕೋಜನವಾಡಿ ಗ್ರಾಮಕ್ಕೆ ಬಂದಿದ್ದೀನಿ ನಾನು. ಇಲ್ಲಿ ಈಗ ನಾ ಇಲ್ಲಿ ಕೋಜನವಾಡಿ ಅಂಥೇಳಿ ಒಂದು ಹಿಪ್ಪರಗಿ ವಸತಿ ಶಾಲೆ ಅಂತಿದೆ. ಅಲ್ಲಿ ನಾ ಕನ್ನಡ ಪೇಪರ್ದಲ್ಲಿ ಒಂದು ಲೇಖನ ಓದಿದ್ದೆ. ಒಬ್ಬ ಮಹಿಳೆ ಅಂದರೆ ಮೇಡಮ್ ಭಾಗ್ಯಶ್ರೀ ಹೋರ್ತಿಕರ್ ಅಂಥೇಳಿ ಎಂಥ ಸಾಧನೆ ಮಾಡ್ಯಾರ ಅವರು ಅಂದರೆ ಇಲ್ಲಿ ಇಲ್ಲಿ ಯಾವ ಈ ಹಿಪ್ಪರಗಿ ವಸ್ತಿ ಅಂತ ಒಂದು ಅಡವಿಯಲ್ಲಿ ಸ್ಕೂಲ್ ಇಲ್ಲಿ, ಆ ಅಡವಿ ಸ್ಕೂಲ್ದೊಳಗೆ ಒಬ್ಬರೇ ಮೇಡಮ್ ಆರು ವರ್ಷಗಳಿಂದ ಇಲ್ಲಿ ಯಾರೂ ಶಿಕ್ಷಕರು ಇಲ್ಲಿ ನೇಮಣಿಕೆ ಅಂದರೆ ಏನದ ಅಪಾಯಿಂಟ್ಮೆಂಟ್ ಮಾಡಿಲ್ಲ. ಅವರು ಒಬ್ಬರೇ ಆರು ವರ್ಷದಿಂದ ಒಂದರಿಂದ ನಾಲ್ಕನೇ ಇಯತ್ತೆ ಈ ಮಕ್ಕಳನ್ನು ಓದಿಸ್ತಾ ಇದ್ದಾರೆ. ರಾತ್ರಿ ಹಗಲು ಪರಿಶ್ರಮ ಮಾಡ್ತಾ ಇದ್ದಾರೆ ಕನ್ನಡ ಭಾಷೆಗಾಗಿ. ಹಾಂ, ಅದ್ರ ಸಲುವಾಗಿ ನಾವು ಅದನ್ನು ಪೇಪರ್ನಾಗ ಓದಿ ವಿಜಯಪುರದಿಂದ ಎಷ್ಟು ಕಿಲೋಮೀಟ್ರ್ ಆಗ್ತದೆ ಮೇಡಮ್?
ವಿಜಯಪುರದಿಂದ ರೀ ಅರವತ್ತೈದು ರೀ.
ಹ್ಞೂ, ವಿಜಯಪುರದಿಂದ ಅರವತ್ತೈದು ಕಿಲೋಮೀಟ್ರ್ ದೂರ ಆಗುತ್ತೆ ಇದು. ಜತ್ ತಾಲೂಕಿನಲ್ಲಿದೆ ಇದು ಕೋಜನವಾಡಿ ಗ್ರಾಮ. ವಿಜಯಪುರದಿಂದ ಅರವತ್ತೈದು ಕಿಲೋಮೀಟ್ರ್ ಆಗುತ್ತೆ. ನಂದು ಏನು ಸಾಧಕರು ಎಲ್ಲೇ ಇರಲ್ಲಕ್ಕ, ನಾವು ಯಾರಿಂದಲೂ ಒಂದು ಪೈ ಏನೂ ತಗೊಳ್ಳೋದಿಲ್ಲ, ನಾವು ಯಾರಿಂದಲೂ ಹಣ ಪಡೆಯೋದಿಲ್ಲ. ಹಾಂ, ನೀವು ನಮಗೆ ಟೀ ಸುದ್ದ ಕುಡಿಸ್ಬೇಡ್ರಿ, ನಮಗೇನೂ ಮಾಡಬೇಡ್ರಿ. ನಮ್ಮದೇನು ಎಲೆಮರೆ ಕಾಯಿಗಳನ್ನು ಸಮಾಜಕ್ಕೆ ತೋರಿಸ್ಕೊ. ಅವ್ರ ಪರಿಶ್ರಮ ಎಂಥದ್ದು ಮೇಡಮ್ ಅವ್ರದ್ದು. ಹಾಂ, ಒಬ್ಬ ಒಬ್ಬ ಹೆಣ್ಣು ಮಗಳು ಬಡದಾಡಿ ಆರು ವರ್ಷದಿಂದ ಇಲ್ಲಿ ಬಂದು ಒಂದನೇ ಎತ್ತೆಯಿಂದ ನಾಲ್ಕನೇ ರಾತ್ರಿ ಹಗಲು ದುಡಿತಾ ಇದ್ದಾರೆ. ಕಲಿಸ್ ಕನ್ನಡವ ಕನ್ನಡವನ್ನು ಕಲಿಸ್ತಾ ಇದ್ದಾರೆ. ಟೀಚರ್ ಯಾರೂ ಇಲ್ಲಿ ಅಪಾಯಿಂಟ್ಮೆಂಟ್ ಮಾಡ್ತಾ ಇಲ್ಲ. ಇಂಥ ಸಾಧಕರು ಎಲ್ಲಿಯಾದರೂ ಇದ್ದರೆ ನಿಮ್ಮ ಕಣ್ಣಿಗೆ ಕಾಣಿಸಿದ್ರೆ, ಹಾಂ, ನಮ್ಮ ಸ್ಕ್ರೀನ್ ಮೇಲೆ ನಂಬರ್ ಹಾಕಿರ್ತೇವೆ, ಮೇಡಮ್ ಅವ್ರದ್ದು ನಂಬರ್ ಹಾಕಿರ್ತೇವೆ ನಾವು. ನೀವು ಏನೇ ಯಾರಾದರೂ ನೀವು ಕನ್ನಡ ದಾನಿಗಳು, ಕರ್ನಾಟಕದಲ್ಲಿ ದಾನಿಗಳು ಏನಾದರೂ ಅದನ್ನು ನೀವು ಮನಸ್ಸು ಮಾಡಿದ್ರಿ ಅಂದರೆ ಅವ್ರ ನಂಬರ್ ಹಾಕಿರ್ತೇವೆ ಮೇಡಮ್ ಅವ್ರದ್ದು, ಅವ್ರು ಕೂಡ ಸಂಪರ್ಕ ಮಾಡಿರಿ. ಮಕ್ಕಳ ಸಂಬಂಧ, ಇಂಥ ಮಕ್ಕಳ ಬಂಗಾರದಂಥ ಕನ್ನಡ ಮಕ್ಕಳ ಸಂಬಂಧ ತಾವು ದಾನಗಳನ್ನು ಮಾಡೋರು ಮಾಡಬಾರ್ದು. ಹಾಂ, ದಯಮಾಡಿ ಇದನ್ನೆಲ್ಲ ನೀವು ಎಲ್ಲ ಕಡೆ ಶೇರ್ ಮಾಡಿರಿ, ನೋಡಲಿ ಕನ್ನಡ ಟೀಚರ್ಗಳು ನೋಡಲಿ. ಯಾಕಂದರೆ ಒಬ್ಬ ಹೆಣ್ಣು ಮಗಳು ರಾತ್ರಿ ಹಗಲು ಮತ್ತು ಆನ್ಲೈನ್ ಶಿಕ್ಷಣ ಸಹಿತ ಕೊಡ್ತಾ ಇದ್ದಾರೆ ಕನ್ನಡ ಮಕ್ಕಳಿಗೆ ಇಲ್ಲಿ. ಎಂಥ ಒಂದು ಪರಿಶ್ರಮ, ಎಂಥ ಒಂದು ಇದು ಅದ. ಅದಕ್ಕೆ ದಯಮಾಡಿ ಇದನ್ನು ಎಲ್ಲ ಕಡೆ ಶೇರ್ ಮಾಡಿರಿ, ಎಲ್ಲರೂ ನೋಡಲಿ, ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಐಕಾನ್ ಒತ್ತಿರಿ ಅಂತ ತಿಳ್ಕೊಂಡು ನಾನು ಆ ಮೇಡಮ್ ಅವ್ರ ಜೊತೆ ಮಕ್ಕಳ ಜೊತೆ ಎಲ್ಲ ಇದನ್ನು ಮಾಡಿ ಸಂದರ್ಶನ ಮಾಡಿ ಮಕ್ಕಳ ಏನು ಪ್ರತಿಭೆಯನ್ನು ತಮ್ಮ ಹೊರಗೆ ಹಾಕಿ ಅಲ್ಲಿಂದ ಮೇಡಮ್ ಜೊತೆ, ಮೇಡಮ್ ಅವ್ರು ಏನಿದ್ದಾರಲ್ಲ ಅವ್ರ ಜೊತೆ, ಇನ್ನೊಬ್ರು ಮೇಡಮ್ ಪ ಪ್ರತಿಭಾ ಬಡ್ಕುಂದ್ರಿ, ಇಬ್ಬರ ಜೊತೆ ಸಂದರ್ಶನ ತಗೋತೀನಿ, ತಮಗೆ ತಿಳಿಸ್ತೀನಿ. ನಾನು ಯಾಕೆ ಇದನ್ನು ಇಲ್ಲಿಗೆ ಬಂದೀನಿ ಇಷ್ಟು ದೂರ ಅಂದರೆ, ನಮ್ಮ ಕನ್ನಡಿಗರು ನಮ್ಮ ಕನ್ನಡಿಗರು ಇಲ್ಲಿನೂ ಮಹಾರಾಷ್ಟ್ರದಲ್ಲಿ ತಮ್ಮ ಕನ್ನಡ ಭಾಷೆಗಾಗಿ ಎಷ್ಟು ಹೋರಾಡ್ತಾರೆ, ಎಷ್ಟು ಅವ್ರ ಜೀವವನ್ನು ಸವಿಸ್ತಾರೆ ಅನ್ನೋದನ್ನು ಜನರಿಗೆ ಗೊತ್ತಾಗಲಿ ತಿಳ್ಕೊಂಡು ಹಾಂ ಇದನ್ನು ತೋರಿಸೋ ಬನ್ನಿ. ಸ್ಕೂಲ್ ನೋಡೋಣ, ಸ್ಕೂಲ್ ಮಕ್ಕಳನ್ನ ನೋಡೋಣ, ಅವ್ರ ಜೊತೆ ಇದನ್ನು ಮಾಡೋಣ, ಮೇಡಮ್ ಅವ್ರ ಜೊತೆ ಸಂದರ್ಶನ ಮಾಡೋಣ. ಎಲ್ಲನೂ ಎಲ್ಲ ಎಪಿಸೋಡ್ ಎಷ್ಟು ಒಂದು ಆಗ್ಬೋದು, ಎರಡು ಆಗ್ಬೋದು, ಅದನ್ನು ನೋಡ್ರಿ. ನೋಡಿ ನಿಮ್ಮಲ್ಲಿ ಕನಿಕರ ಇರಲಿ ಕನ್ನಡ ಭಾಷೆಗಾಗಿ, ಅವರಲ್ಲಿ ಏನು ಕನಿಕರ ಇರಲಿ ನಿಮ್ಮ ಹತ್ರನೂ ಇರಲಿ ಅಂತ ತಿಳ್ಕೊಂಡು ಹಾಂ ಬೇಡಿ ತಮ್ಮನ್ನೆಲ್ಲ ನಮಸ್ಕಾರ. ಬನ್ನಿ ನೋಡೋಣ.
ನಾವಾಡುವ ನುಡಿಯೇ ಕನ್ನಡ ನುಡಿ.
ಅಮ್ಮ, ನಿನ್ನ ಹೆಸರು ಹೇಳು?
ಸಂಸ್ಕೃತಿ ಬಸವರಾಜ್ ಬಿದ್ರಿ.
ಬಿದ್ರಿ. ಯಾವ ಕ್ಲಾಸ್ ಅಮ್ಮ ನಿಂದು?
First standard.
First standard. ಹ್ಞೂ. ನಿಮ್ಮ ತಾಯಿ ತಂದೆ ಹೆಸರು ಹೇಳು?
ಬಸವರಾಜ್ ಮತ್ತು ನಮ್ಮ ತಾಯಿ ಹೆಸರು ಸವಿತಾ.
ಅಡ್ಡ ಹೆಸರು?
ಬಿದ್ರಿ.
ಬಿದ್ರಿ. ಜರ ಜೋರು ಮಾತಾಡ್ತಮ್ಮ ಅಮ್ಮ, ಇಷ್ಟು ಸಣ್ಣ ಮಾತಾಡಿದ್ರೆ ಕೇಳಿಸ್ಬೇಕು ಹೆಂಗೆ?
ಜೋರು ಮಾತಾಡ್, ಜೋರು.
ಹಾಂ ಹಾಂ ಆಯ್ತು. ನೀ ಫಸ್ಟ್ ಸ್ಟ್ಯಾಂಡರ್ಡ್ದೊಳಗೆ ಮಾರ್ಕ್ಸ್ ಎಷ್ಟು ತೊಗೊಂಡಿದ್ದೀನಿ ನೀನು?
ಹೇಳು, ಮೊನ್ನೆ ದಿನ ಮಾರ್ಕ್ಸ್ ಶೀಟ್ ತೊಗೊಂಡೆ.
ಎಂಬತ್ತು.
ಎಂಬತ್ತು.
ಎಂಬತ್ತೆಂಟು.
ಜಗ್ಲಿ ಹೇಳಲ್ಲ.
ಎಂಬತ್ತೆಂಟು.
ಎಂಬತ್ತೆಂಟು, ಏಯ್ಟಿ ಏಯ್ಟ್. ಓಕೆ.
ಇದು ಗುಣವತ್ತಾ ಶೋಧ ಪರೀಕ್ಷೆ ರೀ.
ಹಾಂ,
ಆದ್ರೆ ಫಸ್ಟ್ ಸ್ಟ್ಯಾಂಡರ್ಡ್ ರಿಸಲ್ಟ್ ನೈಂಟಿ ಸೆವೆನ್ ಆಗೈತೆ, ನೈಂಟಿ ಸೆವೆನ್ ಆಗೈತೆ.
ನೈಂಟಿ ಸೆವೆನ್ ಆಗಿದೆ.
ನಿನ್ನೆ ಮಾರ್ಕ್ಸ್ ಕಾರ್ಡ್ ಕೊಟ್ಟಿನಲ್ಲ, ಅದ್ರ ರಿಸಲ್ಟ್ ನೈಂಟಿ ಸೆವೆನ್ ಐತಿ. ಅಂದ್ರೆ ಎಲ್ಲ ಎ ಒನ್ ಗ್ರೇಡ್ ಅವ್ರಿ ಸರ್. ನಾವು ಪಾಲಕರಿಗೆ ಡಿಕ್ಲೇರ್ ಮಾಡಲ್ರಿ ಅಂಕಿಗಳು, ಫಸ್ಟ್ ಗ್ರೇಡ್ ಡಿಕ್ಲೇರ್ ಮಾಡ್ತೀವಿ.
ರೈಟ್ ರೈಟ್ ರೈಟ್. ಹಾಂ ಅಮ್ಮ, ನೀನು ಏನು ಹೇಳ್ತೀಯಾ? ನೀನು ನಿನ್ನ ಸ್ಕೂಲ್ ಹೆಸರು ಹೇಳು ಸ್ವಲ್ಪ.
ಈಗ ಹಾಯ್ ಹಿಡ್ದು ಹೇಳಿ ಮೈ.
Hi.
ಹ್ಞೂ, Good morning.
Hi, hello, good morning all of you. My name is Samskruti.
ಹ್ಞೂ
My father name is Basavaraj. My mother name is Savita. My, my brother name is Shreyesh.
ಹ್ಞೂ
My brother name is Shreyesh.
ಹೇಳು.
My school name is Hipparagi Vasti Khojanwadi. I am first standard. I like a apple, cake, banana and also teacher.
Teacher. ಹಾಂ, ನೀನೀಗ ಕನ್ನಡದೊಳಗೆ ಸ್ವಲ್ಪ ಹೇಳು.
ಕನ್ನಡದಾಗ ಇದೆ ಎಲ್ಲ. ನನ್ನ ಹೆಸರು, ನನ್ನ ಶಾಲೆ ಹೆಸರು, ನನ್ನ
ನನ್ನ ಹೆಸರು ಸಂಸ್ಕೃತಿ ಬಸವರಾಜ್ ಬಿದ್ರಿ. ನಾನು ಒಂದನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ತಂದೆ ಹೆಸರು ಬಸ ಬಸವರಾಜ್. ನನ್ನ ತಾಯಿ ಹೆಸರು ಸವಿತಾ.
ಹ್ಞೂ, ಆಯಿತಾ? ನಿನ್ನ ಸ್ಕೂಲ್ ಹೆಸರು?
ನನ್ನ ಶಾಲೆ ಹೆಸರು ಹಿಪ್ಪರಗಿವಸ್ತಿ ಕೋಜನವಾಡಿ.
ಸ್ಕೂಲ್ ಹೇಳಲ್ಲ.
ಹಾಂ, ನಿಮ್ಮ ತಾಲೂಕ ಯಾವುದು?
ಜೋತ್ ಜೋತ್
ಜತ್ ತಾಲೂಕ. ಹಾಂ, ಓಕೆ, ಮಹಾರಾಷ್ಟ್ರ. ಹೌದಾ?
ರಾಜ್ಯ ಮಾರ
ಹಾಂ, ರಾಜ್ಯ ಮಹಾರಾಷ್ಟ್ರ.
ರಾಜ್ಯ.
ಓಕೆ, ನೀನು ಮತ್ತೇನೇನು ಕನ್ನಡದೊಳಗೆ ಏನು ಹೇಳ್ತಿ, ಹೇಳ ಬಯಸ್ತಿ?
ವರ್ಗ ಸಂಖ್ಯೆಗಳು ವರ್ಗ ಸಂಖ್ಯೆಗಳು ಒಂದರ ವರ್ಗ ಒಂದು, ಎರಡರ ವರ್ಗ ನಾಲ್ಕು, ಮೂರರ ವರ್ಗ ಒಂಬತ್ತು, ನಾಲ್ಕರ ವರ್ಗ ಹದಿನಾರು, ಐದರ ವರ್ಗ ಇಪ್ಪತ್ತೈದು, ಆರರ ವರ್ಗ ಮೂವತ್ತಾರು, ಏಳರ ವರ್ಗ ನಲವತ್ತೊಂಬತ್ತು, ಎಂಟರ ವರ್ಗ ಅರವತ್ನಾಲ್ಕು, ಒಂಬತ್ತರ ವರ್ಗ ಎಂಬತ್ತೊಂದು, ಹತ್ತರ ವರ್ಗ ನೂರು, ಹನ್ನೊಂದರ ವರ್ಗ ಒಂದೂರ ಇಪ್ಪತ್ತೊಂದು, ಹನ್ನೆರಡರ ವರ್ಗ ಒಂದೂರ ನಲವತ್ತು, ಹದಿಮೂರರ ವರ್ಗ ಒಂದೂರ ತೊಂಬತ್ತಾರು, ಹದಿನಾಲ್ಕರ ವರ್ಗ ಒಂದೂರ ಅರವತ್ತೊಂಬತ್ತು, ಹದಿನೈದರ ವರ್ಗ ಎರಡುನೂರ ಇಪ್ಪತ್ತೈದು, ಹದಿನಾರರ ವರ್ಗ ಎರಡು ನೂರ ಐವತ್ತಾರು, ಹದಿನೇಳರ ವರ್ಗ ಎರಡು ನೂರ ಎಂಬತ್ತೊಂಬತ್ತು, ಹದಿನೆಂಟರ ವರ್ಗ ಒಂದು ಮೂರುನೂರ ಅರವತ್ತೊಂದು, ಹದ್ ಹತ್ತೊಂಬತ್ತರ ವರ್ಗ ಮೂರುನೂರ ಅರವತ್ನಾಲ್ಕು, ಇಪ್ಪತ್ತರ ವರ್ಗ ನಾಲ್ಕುನೂರು, ಇಪ್ಪತ್ತೊಂದರ ವರ್ಗ ನಾಲ್ಕುನೂರ ನಲವತ್ತೊಂದು, ಇಪ್ಪತ್ತೆರಡರ ವರ್ಗ ನಾಲ್ಕುನೂರ ಎಂಬತ್ನಾಲ್ಕು, ಇಪ್ಪತ್ತ್ಮೂರರ ವರ್ಗ ಎರಡು ನೂರ ಎಪ್ಪತ್ತಾರು,
ಹಾಂ ಹಾಂ ಹೇಳು ವರ್ಗ ಸಂಖ್ಯೆಗಳು.
ಐದುನೂರು
ಐದುನೂರ ಎಪ್ಪತ್ತಾರು, ಇಪ್ಪತ್ತೈ ಇಪ್ಪತ್ತ್ಮೂರರ ಇಪ್ಪತ್ನಾಲ್ಕರ ವರ್ಗ ಎರಡು ನೂರ ಎಪ್ಪ
ಇಪ್ಪತ್ನಾಲ್ಕರವರೆಗೆ ಐದುನೂರ ಇಪ್ಪತ್ತಾರು.
ಇಪ್ಪತ್ನಾಲ್ಕರ ವರ್ಗ ಐದುನೂರ ಎಪ್ಪತ್ತಾರು, ಇಪ್ಪತ್ತೈದರ ವರ್ಗ ಆರುನೂರ ಇಪ್ಪತ್ತೈದು.
ಓಕೆ, ಮತ್ತೆ ಮತ್ತೇನು ಹೇಳ್ಬೇಕು
Sentence, English sentence with Kannada ಹೇಳು.
English sentence with
Today I will tell some English sentences
today I will tell us some English sentences
and their meaning.
I add and their meanings.
Meaning sentence, English sentence ಮತ್ತು ಕನ್ನಡ.
English sentence.
ಹಾಂ, English
It's cost is more. ಇದು ಹೆಚ್ಚು ವೆಚ್ಚವಾಗುತ್ತದೆ. She speak speak English. ಅವಳು ಇಂಗ್ಲೀಷ್ನಲ್ಲಿ ಮಾತನಾಡುತ್ತಾಳೆ. He reads Hindi. ಅವರು ಹಿಂದಿ ಓದುತ್ತಾನೆ.
ಹೇಳ, ಅಂಜಬೇಡ, ಹೇಳಿ.
Guess what? ತೊಂದರೆ ಇಲ್ಲ. Wash it. ಅದನ್ನು ತೊಳೆಯಿರಿ. I don't drink tea. ನಾನು ಚಹಾ ಕುಡಿಯುವುದಿಲ್ಲ. She drink tea. ಅವಳು ಚಹಾ ಕುಡಿಯುತ್ತಾಳೆ. She doesn't like it. ಅವಳು ಇದನ್ನು ಇಷ್ಟಪಡೋದಿಲ್ಲ.
ಆಯಿತಾ? ಓಕೆ.
ಹೇಳ್ತಿ, ಸ್ಪೆಲ್ಲಿಂಗ್ಸ್ ಹೇಳ್ತಿ ಸರ್. ನೀವು ನಮ್ಮ ಅಂಕಿ ಕೇಳ್ರಿ, ಆಕೆ ಅದ್ರ ಸ್ಪೆಲ್ಲಿಂಗ್ ಹೇಳ್ತಾರೆ. ಒನ್ ಟು ಹಂಡ್ರೆಡ್ ಒಳಗಿನ ನಂಬರ್ಸ್ ಕೇಳ್ರಿ. Thirty three, forty ಫೋರ್.
ಅಲ್ಲ, ಕನ್ನಡದೊಳಗೆ ಕೇಳಿ, ಇಂಗ್ಲೀಷ್ನೊಳಗೆ ಕೇಳ.
ಇಂಗ್ಲೀಷ್.
ಹಿಂಗೆ ಬರೋದು ತೋರಿಸ್ತಾರ.
ಕನ್ನಡದ ಬರೀ ಬರ್ ತೋರಿಸ್ತಾರೆ ಸರ್ ಅವ್ರು. ಅಂದ್ರೆ ಅಕ್ಷರದಾಗ ಯಾವ ಟೈಪ್ ಬರೀಬೇಕು.
ಹಾಂ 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 ನೋಡು, ಸಿಕ್ಸ್ಟೀನ್ ಸ್ಪೆಲ್ಲಿಂಗ್ ಹೇಳು.
ನೀವು ಲೆಕ್ಕ ಸಂಖ್ಯೆ ಹೇಳ್ರಿ, ಅದನ್ನ ಬರೀತಾರೆ. ಅಂದ್ರೆ ಪಾಠ ತೋರಿಸಿದಾಗ ಅಂದ್ರೆ ನೀವು Sixteen spelling
S I X T W N sixteen.
ಹ್ಞೂ, ಫಿಫ್ಟಿ ಹೇಳು.
ಕೇಳಿ. Fifty.
F I T Y fifty.
Sixty seven.
S I X S X T Y S V N seven sixty
ಹ್ಞೂ
Okay, good good good.
seven.
ಮತ್ತೇನು ಹೇಳ್ತಿ?
ಮತ್ತೆ
ಮತ್ತೇನ್ರಿ ನಿನಗೆ ಬರೋದು?
ರಾಜ್ಯ ರಾಜಧಾನಿಗಳು ಹೇಳ್ತಿ. ನಮ್ಮ ಭಾರತ ದೇಶದಲ್ಲಿಯ ನಮ್ಮ ಭಾರತ ದೇಶದಲ್ಲಿ ಒಟ್ಟು ಎಷ್ಟು ರಾಜ್ಯಗಳಿವೆ?
ಇಪ್ಪತ್ತೊಂಬತ್ತು, ಇಪ್ಪತ್ತೆಂಟು.
ಇಪ್ಪತ್ ಇಪ್ಪತ್ ಒಂದು ಕೇಂದ್ರ ಶಾಸಿತ ಇದೆ, ಇಪ್ಪತ್ತೆಂಟು.
ಇದು ಕೂತು ಅದು ಹಿಡಿದು ಮಾತಾಡು.
ಇದು ಹೇಳೋದು ಮತ್ತೆ ಹಾಂ, ಸಂಸ್ಕೃತಿ. ನಮ್ಮ ದೇಶ ಯಾವುದು? ದೇಶ,
ದೇಶ ಭಾರತ.
ನಮ್ಮ ದೇಶದ ರಾಜಧಾನಿ?
ಭಾರತದ ರಾಜಧಾನಿ ದೆಹಲಿ.
ಹ್ಞೂ ಓಕೆ. ಒಟ್ಟು ನಮ್ಮ ಭಾರತ ದೇಶದಲ್ಲಿ ಎಷ್ಟು ರಾಜ್ಯಗಳಿವೆ?
ಇಪ್ಪತ್ತೆಂಟು.
ಇಪ್ಪತ್ತೆಂಟು. ಅವುಗಳನ್ನ ಹೇಳ್ತೀಯಮ್ಮ ನೀನು? ಓಕೆ. ಅವತರ ಅವುಗಳ ರಾಜಧಾನಿಗಳನ್ನು ಹೇಳಬೇಕು. Okay, one two three start.
Andhra Pradesh, Amaravati, Arunachal Pradesh, Itanagar, Assam, Dispur, Bihar, Patna, Chhattisgarh, Raipur, Panaji, Gujarat, Gandhinagar, Haryana, Chandigarh, Himachal Pradesh, Jharkhand, Ranchi, Karnataka, Bengaluru, Kerala, Thiruvananthapuram, Madhya Pradesh, Bhopal, Maharashtra, Mumbai, Manipur, Imphal, Meghalaya, Shillong, Aizawl, Nagaland, Kohima, Odisha, Bhubaneswar, Punjab, Chandigarh, Rajasthan, Jaipur, Sikkim, Gangtok, Tamil Nadu, Chennai, Tripura, Agartala, Uttar Pradesh, Lucknow, Uttarakhand, Dehradun, Paschim Bengal, Kolkata, Telangana, Hyderabad, Jammu Kashmir, Srinagar.
Okay, Maharashtra ರಾಜಧಾನಿ ಯಾವ ತಂಗಿ?
Mumbai,
Karnataka ರಾಜಧಾನಿ ಯಾವ ತಂಗಿ?
Bengaluru.
Okay. ನೀ ಟೇಬಲ್ಸ್ ಹೇಳ್ತೀಯಮ್ಮ ಈಗ? ಯಾವ್ದು ಹೇಳ್ತಿ tables? Okay, thirty five table
Thirty five one za thirty five, thirty five two za seventy, thirty five three za one hundred five, thirty five four za one forty, thirty five five za one forty five, thirty five six za one fifty, thirty five seven za one seventy five.
ಹಾಂ, ಇನ್ನೊಮ್ಮೆ ನಿನ್ನ ಹೆಸರು ಹೇಳು.
Pratibha Basavaraj Karoli.
ಹಾಂ, ಏನು ಹೇಳ್ತೀಯ ಹೇಳು ನೀ? ಟೇಬಲ್ಸ್ ಹೇಳು. ಹಾಂ, ಹೇಳಮ್ಮ.
ಯಾವ್ದು ಹೇಳ್ತಿ ಟೇಬಲ್? ಫೋರ್ಟಿ ಟೂ ಹೇಳ್ತಿ? ಹೇಳು. Forty two
Forty two one za forty two, forty two two za eighty four, forty two three za one twenty six, forty two four za one hundred sixty eight, forty two five za two hundred ten, forty two six za two fifty two, forty two seven za two hundred ninety four, forty two eight za three thirty six, forty two nine za four hundred seventy eight, forty two ten za four hundred twenty.
ಹಾಂ, ಮತ್ತೆ ಮತ್ತೆ ಯಾವ್ದು ಹೇಳ್ತಿ
ಫೋರ್ಟಿ ಫೈವ್ ಹೇಳ್ತಿ? ಹೇಳು. ಫೋರ್ಟಿ ಫೈವ್
ಹೇಳು.
Forty five one za forty five, forty five two za ninety, forty five three za one thirty five, forty five four za one eighty, forty five five za two hundred twenty five, forty five six za two hundred seventy, forty five seven za three hundred fifteen, forty five eight za three sixty, forty five nine za four hundred five, forty five ten za four hundred fifty.
ಈ ಟೇಬಲ್ಸ್ ಬಿಟ್ಟು ಮತ್ತೇನು ಹೇಳ್ತಿ?
ಟೇಬಲ್ಸ್ ಬಿಟ್ಟು ಮತ್ತೇನು ಹೇಳ್ತಿ?
ಫ್ರೂಟ್ಸ್ಗಳ ಹೆಸರು ಹೇಳ್ತೀವಿ?
ಹಾಂ, ಹೇಳು.
ಹಣ್ಣುಗಳ ಹೆಸರು, ಫ್ರೂಟ್ಸ್.
ಹಣ್ಣುಗಳ ಹೆಸರು ಹೇಳು.
M N G O mango, G A G G U A V guava, L P L apple, B A N A N A banana, P A P A Y A papaya.
ಮುಂದೆ ವೆಜಿಟೇಬಲ್ಸ್.
ಮೇಡಮ್, ಇವ್ರು ಫಸ್ಟ್ ಸ್ಟ್ಯಾಂಡರ್ಡ, ಫಸ್ಟ್ ಸ್ಟ್ಯಾಂಡರ್ಡ್ ಈ ನಮೂನಿ ಇಂಗ್ಲೀಷ್ ಹೇಳ್ತಾರೆ.
ಹ್ಞೂ ಹಾಂ, ಇಂಗ್ಲೀಷ್ ಇಂಗ್ಲೀಷ್ ಓದ್ತಾರೆ ಸರ್.
ವೆರಿ ಗುಡ್.
ನೀವು ಬುಕ್ ಅದು ಹಿಂಗೆ ಓದ್ಸ್ಕೊಂಡ್ ತೋರಿ ಸರ್ ಅವ್ರಿಗೆ.
ಹಿಂಗೆ
ಬುಕ್ ಸ್ಪೆಲ್ಲಿಂಗ್ ಹೇಳಿ ಬರೀತಾರೆ ರೀ.
ಹಾಂ
ಒನ್ ಟು ತೌಸಂಡ್ ತನಕ ಸ್ಪೆಲ್ಲಿಂಗ್, ಒನ್ ಟು ತೌಸಂಡ್ ತನಕ ಸ್ಪೆಲ್ಲಿಂಗ್ ಯಾವ್ದು ಭೀ ಹೇಳಿ ನೀವು ಬರೀತಾರೆ.
ಹಾಂ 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 ಹಾಂ
ಅಂಕಿ ಭೀ ಬರೀತಾರೆ ಸರ್. ಹ್ಞೂ ಅಂಕಿ ಬರೀತಾರೆ, ಅಕ್ಷರದಾಗ ಬರೀತಾರೆ ರೀ.
ಓಕೆ ಓಕೆ
ಹ್ಞೂ ಈ ಗುಣಮಟ್ಟ ಯಾದಿ ಒಳಗೆ ಜಿಲ್ಲಾದಾಗ ನಮ್ಮ ಕೇಂದ್ರ ಒಳಗೆ ನಾಲ್ಕೇ ಮಂದಿ ಪಾಸ್ ರೀ. ಒಂದು ರೀ ಈಗಿನ ಕಾಲ ಅಕ್ಕಿ ರೀ, ಇನ್ನೊಂದು ಹುಡುಗಿ ಹೋಗ್ಯದ್ರಿ ಸರ್ ಸೂಟಿ ಬಿಡೋಣ.
ಹಾಂ
ಆಕಿ ನೈಂಟಿ ಟೂ ತೊಗೊಂಡು ಆಕಿ ಫಸ್ಟ್ ರ್ಯಾಂಕ್ ಆಡ್ರಿ, ಈಕಿ ಸೆಕೆಂಡ್ ಆಡ್ರಿ, ಈಕಿ ಥರ್ಡ್ ಆಡ್ರಿ.
ಹಾಂ
ಹಾಂ, ಅಳತ್ತೀವ್ರಿ ಎಲ್ಲ ಕೇಂದ್ರದನ ಹುಡುಗರು.
ಹಾಂ ಹಾಂ ಹಾಂ
ಆದ್ರೆ ಇವ್ರು ಅಷ್ಟೊಂದು ಸುಂದರವಾಗಿ ಬಿಡಿಸ್ಯಾರ. ಆ ಪೇಪರ್ ತರ್ತೀನಿ ರೀ ಸರ್, ಆ ಪೇಪರ್ದೊಂದು ಕೆಲವೊಂದು ಕ್ವಶನ್ಗಳು ಕೇಳ್ರಿ ನೀವು, ಭಾಳ ಚಂದ ಹೇಳ್ತಾರೆ.
ಹಾಂ ಅಚ್ಚಾ, ಹಾಂ, ಮತ್ತೇನು ಹೇಳ್ತಮ್ಮ ನೀನು?
ಹ್ಞೂ ಹ್ಞೂ ಮತ್ತೇನು ಹೇಳ್ತಿ?
O N E ಒಂದು ಅನ್ ಸ್ಪೆಲ್ಲಿಂಗ್ ನೋಡಿ.
ಹೇಳ್ತೀನಿ ನಡಿ ನಡಿ. ತರ್ಟಿ ಏಟ್ ಹೇಳು.
ತರ್ಟಿ ಏಟ್ ರೀ.
ಹ್ಞೂ
T H I R T Y E I G H T thirty eight.
Good.
Thirty eight.
Sixty five.
Sixty five. S I X T Y F I V E sixty five.
ಹ್ಞೂ ಹ್ಞೂ okay. One thirty five.
ಅರೆ
One hundred thirty five.
O N E one thirty ರೀ.
ಹ್ಞೂ ಅಂತ one hundred thirty five.
H U N D R D hundred.
ಹಾಂ, thirty five.
T H I T H T H I R T Y thirty F I V E one
ಹ್ಞೂ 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 one hundred thirty five.
one hundred thirty five.
Okay okay, ಮತ್ತೆ ಯಾರಾದ್ರೂ ನೋಡ್ರಿ ಮೇಡಮ್. ಹಾಂ,
Hi, my name is Pulvika.
Hello, my name is Riya.
Today I will tell us some English sentences.
ನಾನು ಅವುಗಳ ಅರ್ಥವನ್ನು ಹೇಳುತ್ತೇನೆ.
We are friends.
ನಾವು ಸ್ನೇಹಿತರು.
They are my classmates.
ಅವರು ನನ್ನ ಸಹಪಾಠಿಗಳು.
They are my parents.
ಅವರು ನನ್ನ ಅವರು ನನ್ನ ಪೋಷಕರು.
It is my house.
ಇದು ನನ್ನ ಮನೆ.
My school is very near.
ನನ್ನ ಶಾಲೆ ತುಂಬಾ ಸಮೀಪದಲ್ಲಿದೆ.
We play in the evening.
ನಾವು ಸಂಜೆ ಆಡುತ್ತೇವೆ.
I like the book.
ಈ ಪುಸ್ತಕ ನನಗೆ ಹಿಡಿಸುತ್ತದೆ.
It is her seat.
ಇದು ಅವಳ ಆಸನ.
They come by car.
ಅವರು ಕಾರಿನಲ್ಲಿ ಬರ್ತಾರೆ.
Cakes official.
Cake ಅಂಗಡಿ ಎಲ್ಲಿದೆ?
We reach on time.
ನಾವು ಸರಿಯಾದ ಸಮಯಕ್ಕೆ ಬರ್ತೇವೆ.
Keep keep it up.
ಅದನ್ನು ಮುಂದುವರಿಸಿ.
You come.
ನೀವು ಬನ್ನಿ.
ಹ್ಞೂ ಓಕೆ, ಚಲೋ ಸ್ಟಾರ್ಟ್.
Start.
I am thirsty.
ನನಗೆ ಬಾಯಾರಿಕೆ ಆಗಿದೆ.
I am not hungry.
ನನಗೆ ಹಸಿವಿಲ್ಲ.
Here is raining.
ಇಲ್ಲಿ ಮಳೆ ಬರುತ್ತಿದೆ.
They sing.
ಅವರು ಹಾಡುತ್ತಿದ್ದಾರೆ.
Read books.
ಪುಸ್ತಕವನ್ನು ಓದು.
Get up.
ಎದ್ದೇಳು.
Thank you.
ಹಾಂ, ಓಕೆ. ನಿಮ್ಮಿಬ್ಬರ ಹೆಸರು ಹೇಳ್ರಮ್ಮ.
Poorvika.
ಸರಿ.
ಈ ಪೂರ್ಣ ಹೇಳ, ನನ್ನ ಹೆಸರು, ನನ್ನ
ಪೂರ್ತಿ ಹೆಸರು ಹೇಳು.
ನನ್ನ ಹೆಸರು ಪೂರ್ವಿಕಾ ಬಸವರಾಜ್ ಕಲೋಲಿ.
ಶಾಲೆ, ನನ್ನ
ನನ್ನ ಶಾಲೆ ಹೆಸರು ಜಿಲ್ಲಾ ಪರಿಷತ್ ಪ್ರಾಥಮಿಕ ಕನ್ನಡ ಶಾಲೆ, ಹಿಪ್ಪರಗಿವಸ್ತಿ ಕೋಜನವಾಡಿ.
ಯಾವ ಕ್ಲಾಸ್?
ನಾನು ಮೂರನೇ ತರಗತಿಯಲ್ಲಿ ಓದುತ್ತಿದ್ದೇನೆ.
ಮೂರನೇ ತರಗತಿ.
ನೀನು ಅಷ್ಟು ಹೇಳು, ನೀನು ಹೇಳ ಅಷ್ಟು.
ಆಯ್ತು. ಹಾಂ,
ನನ್ನ ಹೆಸರು ಶ್ರೇಯಾ ಶಂಕರ್ ಹಲಗಲಿ. ನನ್ನ ಶಾಲೆ ಹೆಸರು ಹಿಪ್ಪರಗಿವಸ್ತಿ ಕೋಜನವಾಡಿ. ನಾನು ಮೂರನೇ ತರಗತಿಯಲ್ಲಿ ಓದುತ್ತಿದ್ದೆ.
ಹ್ಞೂ, ಮೂರನೇ ತರಗತಿ. Okay, thank you. Good. ಇನ್ನೊಮ್ಮೆ ಹೆಸರು ಹೇಳು, ನಿನ್ನ ಹೆಸರು ಹೇಳು.
ನನ್ನ ಹೆಸರು ವೈದೇವಿ ಶಿವಾನಂದ್ ಬಣ್ಗರ್.